Hi guys, welcome back to
Hi guys, welcome back to
Sushima vlogs.
Sushima Vlogs.
Hi ಎಲ್ಲರಿಗೂ ನಮಸ್ಕಾರ. ಇವಳು ನನ್ನ ಕಸಿನ್ ಪಾಪು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಮನೆ ಹಿಂದೆಗಡೆ ನಲ್ಲಿಕಾಯಿ ಬೆಳೆದಿತ್ತು ಗೈಸ್. ಅದೊಳ್ಳೆ ದ್ರಾಕ್ಷಿ ಜೊಂಪೆ ಥರ ಬೆಳೆದಿತ್ತು ಫುಲ್ಲು. ಹಾಗೆ ಅಲ್ಲಿ ಮೆಹಂದಿ ಸೊಪ್ಪು ಗಿಡ ಇತ್ತು. ಎಕ್ಸಸ್ ಆಫ್ ಹೀಟ್ ಇರೋರಿಗೆ ಪಾದಕ್ಕೆ ಮತ್ತು ತಲೆಗೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದಿದು. ಹಾಗೆ ಕಣ್ಣುರಿ ಕೂಡ ಕಡಿಮೆ ಆಗುತ್ತೆ. ನಾವು ನಲ್ಲಿಕಾಯಿ ಏನಾದರೂ ಕಿತ್ಕೊಳ್ಳೋಣ ಅಂದ್ಕೊಂಡು ಓಡಾಡ್ತಿದ್ವಿ. ಅಲ್ಲಿ ನೋಡಿ, ಈ ಎಲೆಗಿಂತ ಜಾಸ್ತಿ ನಲ್ಲಿಕಾಯೇ ಜಾಸ್ತಿ ಬೆಳೆದಿದ್ದು. ಹಾಗೆ ಪಾಪು ಕೂಡ ಅಲ್ಲೇ ಓಡಾಡ್ತಿದ್ಲು, ನಂಗೆ ನಲ್ಲಿಕಾಯಿ ಕಿತ್ಕೊಡಿ ಅಂತ. ಕರ್ಬೇವಿನ ಸೊಪ್ಪಿನ ಗಿಡ, ಹಾಗೆ ದಾಸವಾಳ ಮತ್ತು ಈ ಪರಂಗಿ ಗಿಡ, ಹಾಗೆಯೇ ನುಗ್ಗೆ ಸೊಪ್ಪಿನ ಗಿಡ ಎಲ್ಲ ಅಲ್ಲಿ ಬೆಳೆದಿದ್ರು. ಅವತ್ತಿನ ನೈಟ್ ಅಂತೂ ಪಾಪು ಜಾಸ್ತಿ ಆಟ ಮಾಡ್ತಾಯಿದ್ಲು. ಮಲಗಿಸ್ಕೊಡ್ತೀವಿ ಅಂತ ಅಂದರು ಯಾರ ಹತ್ರನೂ ಬರ್ತಾ ಇರಲಿಲ್ಲ. ಅವ್ರ ಅಮ್ಮನ ಪಾಪ ಸಾಕಾಗೋಗಿತ್ತು. ಅದಕ್ಕೇನಾದರೂ ಹೇಳಿ ಮಲಗ್ಸೋಣ ಅಂತ ಈ ಥರ ಹೇಳ್ತಾ ಇದ್ದೀವಿ ನೋಡಿ.
ಅವು ಈಗ ಅವು ಡ್ರ್ ಅಂತ ಬತ್ತಂಗೆ ಅಂತ ಬ್ರೆಡ್ ಬ್ರೆಡ್ ಇತ್ತರ ಅಲ್ಲಿ.
ಹ್ಞೂ ಆಯ್ತಾಯ್ತು.
ಬ್ರೆಡ್ ಇತ್ತ ರಜಾ ಅಲ್ಲಿ ಬೇಕಾದು ಹಂಚ್ಕೊ ಕೊಡ್ಕತ್ತೀನಿ ಊಟ ಬೇಡ.
ಅದಾರು ಮಣಿಕಬಿಟ್ಟವ್ರ ಅಲ್ಲೇ
ಅವಳು ಬಸ್
ಅಲ್ಲ ಮಣಿಕಬಿಟ್ಟವ್ರಲ್ಲ.
ಅವರು ರತ್ನಜ ಅಲ್ಲ ಹೋಗೈತೆ.
ಈಗ ಹೇಳೋ ತನಕ ಕೇಳು. ನಾಳೆ ನಿಮ್ಮವ್ವ ನಿಮ್ಮ ಅಪ್ಪ ಬರ್ತಾರಂತೆ, ಅವ್ರ ಜೊತೆ ನೀನು ಹೋಗ್ಬೇಕು. ಈಗ ಇವತ್ತೊಂದೇ ದಿವಸ
ಆ್ಯಕ್ಚುಲಿ ನಿನ್ನ ಹಸಿಟ್ಟಿಗೆ ತಗೊಂಡಿರೋದು, ನಾಳೆ ಹಸಿಟ್, ಈಗ ಹಸಿಟ್ಟು ಮುಗ್ದೋಯ್ತಲ್ಲ, ನಿನ್ನನ್ನು ಕೊಟ್ಟು ಕಳಿಸ್ಬೇಕು ವಾಪಸ್ಸು. ಅದಕ್ಕೋಸ್ಕರ ನಿನ್ನ ಕೊಟ್ಟು ಕಳಿಸ್ತೀವಿ ವಾಪಸ್ಸು. ಹೇಳಿದ ಮಾತು ಕೇಳ್ದೆ ಹೇಳು.
ನೀನು ಕೇಳ್ತೀನಂತ ನನ್ಗೆ ಹೇಳು, ಪ್ರಾಮಿಸ್ ಮಾಡು. ಅಮ್ಮ ನೀನು ಹೇಳ್ದಂಗೆ ಕೇಳ್ತೀನಂತ. ಇಲ್ಲಾಂದ್ರೆ ನಾಳೆ ನಾನು ಕೊಟ್ಟು ಕಳಿಸ್ಬಿಡ್ತೀನಿ, ಪ್ರಾಮಿಸ್ ಮಾಡು. ಮಾಡು ನಾಳೆ ಮತ್ತೆ. ಅಮ್ಮ ನೀನು ಹೇಳ್ದಂಗೆ ಹೇಳು, ನೀನು ಹೇಳ್ದಂಗೆ ಕೇಳ್ತೀನಿ, ನಾನು ಎಲ್ಲೂ ಹೋಗಲ್ಲ ಅಂತ ನನ್ಗೆ ಹೇಳು.
ಅಮ್ಮ.
ಆಟ ಮಾಡಲ್ಲ, ಜಾಸ್ತಿ ತುಂಟಾಟ ಆಡಲ್ಲ, ಸೈಲೆಂಟ್ ಆಗಿರ್ತೀನಿ ಅಂತ ಹೇಳು.
ಹೇಳು, ಕಪ್ ಕಪ್ಪಿ ಥರ ಆಡಲ್ಲ
ಹ್ಞೂ
ಹೇಳು.
ಇಲ್ಲಾಂದ್ರೆ ನಾಳೆ ನಿಮ್ಮವ್ವ ನಿಮ್ಮಪ್ಪ ಬರ್ತಾರೆ, ನಿನ್ನ ಕರ್ಕೊ ಒಯ್ತಾರೆ.
ಇಷ್ಟೆಲ್ಲ ಹೇಳಾದ್ಮೇಲೆ ಮಲ್ಕೊಂಡ್ಲು. ನೆಕ್ಸ್ಟ್ ಡೇ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಸಿಂಪಲ್ಲಾಗಿ ಮನೆಯಲ್ಲಿ ಹಬ್ಬ ಮಾಡೋಣ ಅಂತ ಹೇಳಿ ಲಕ್ಷ್ಮಿ ಕೂರಿಸಿದ್ಲು ನನ್ನ ಕಸಿನು. ಸೊ ನೋಡಿ, ಸಿಂಪಲಾಗಿದ್ರು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹಾಗೆ ನಮಗೂ ಖುಷಿ ಆಯಿತು. ಎಲ್ಲ ಪೂಜೆ ಎಲ್ಲ ಮಾಡಾದಮೇಲೆ ನಾವು ತಿಂಡಿ ಎಲ್ಲ ತಿನ್ಕೊಂಡು ಆರಾಮಾಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ. ಹಬ್ಬದ ದಿನ ಹೆಣ್ಮಕ್ಳಿಗೆ ರೆಡಿ ಮಾಡಿದ್ರೇ ಎಷ್ಟು ಚೆಂದ ನೋಡಿ. ನಮ್ಮ ಪಾಪು ಚೆನ್ನಾಗಿ ರೆಡಿ ಮಾಡಿಸ್ಕೊಂಡು ಪಕ್ಕದ ಮನೆ ಮೂಗಿ ಆಂಟಿ ಜೊತೆಗೆ ಸೈನ್ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇದ್ಲು. ಇದು ಆ್ಯಕ್ಚುಲಿ ಸ್ಯಾರಿ, ನಾವು ಅವಳಿಗೆ ಲಂಗ ದೋಣಿ ಥರ ಉಡ್ಸಿದ್ದೀವಿ. ಅವಳಿಗೆ ಪಾಪ ನಡೆಯೋಕ್ಕೆ ಕಷ್ಟ ಆಗ್ತಿತ್ತು, ಬಟ್ ಸ್ಟಿಲ್ ಅವಳು ಮ್ಯಾನೇಜ್ ಮಾಡಿದ್ದಾಳೆ, ಖುಷಿ ಪಟ್ಲು ತುಂಬ. ಇದು ಹಬ್ಬದ ನೆಕ್ಸ್ಟ್ ಡೇ.
ಏನ್ ಪಾಪು, ಯಾವ್ದಕ್ ಹೋಗ್ಬೇಕು ಪಾಪು ನೀನು?
ಗೊಂತ ಹೋಗ್ಬೇಕು.
ಈ ಕಡೆ ತಿರ್ಗಿ ಹೇಳು ಅದ್ನೇ.
ಗೊಂತ ಹೋಗ್ಬೇಕು.
ಯಾವ್ದಕ್ ಹೋಗ್ಬೇಕು?
ಗೊಂತ.
ಇನ್ನೊಂದ್ಸಲ ಹೇಳು.
ಗೋವಿಂದ.
ಮಖ ತೊಳಿಲಿಲ್ಲ ಇನ್ನ, ಅಲ್ಲೇ ಉಜ್ಜಿಲ್ಲ ಇಷ್ಟೊತ್ತಾದ್ರೂ. ಗೋಮಿಂದ ಗೋವಿಂದಕ್ಕೆ ಹೋಯ್ತೀಯ? ಗೋವಿಂದಕ್ಕೆ ಎಂತ ಗೋವಿಂದ ಹೇಳು.
ಕುಂತ ಗೋವಿಂದ.
ಏನಾಕತ್ತಿದ್ಯಾ ಪಾಪು?
ಏ ಸುಮ್ಮನೆ ಎರಡು ಮನೆ ತಮಾಷೆಗೆ.
ಹ್ಮ್
ಅವಳು ಮಕ್ಕಳು ಸುಮ್ಮನೆ ಇಷ್ಟಪಡ್ತಾವಲ್ಲ.
ಏನಾಕತ್ತಿದ್ಯಾ ಹೇಳು?
ಲಿಪ್ಸ್ಟಿಕ್.
ಲಿಪ್ಸ್ಟಿಕ್ ಹಾಕೊಂಡು ಗೋವಿಂದಕ್ಕೆ ಹೋಯ್ತಾರ? ಹ್ಮ್ ಎತ್ತಿಡೇ ಲಿಪ್ಸ್ಟಿಕ್ನೋ.
ಅಮ್ಮ ಹೋಗಿಲ್ಲ.
ಏನ್ ಬಯಲ
ಬೊಯ್ಯಲ್ಲ ರಬ ರಬ ಬಡಿಸ್ತಾಳ.
ನೀನು ನಿನ್ ಪುಕ್ಕಿ ಒಸಿನಲ್ಲಿ ಬೇಕು.
ಆ್ಯಕ್ಚುಲಿ ಗೋವಿಂದಕ್ಕೆ ಹೋಗ್ಬೇಕಂತ ಯಾಕೆ ಹೇಳ್ತಿದ್ಲು ಅಂದರೆ, ಪಾಪು ಅಲ್ಲಿ ನೆಕ್ಸ್ಟ್ ಡೇ ಶ್ರಾವಣ ಶನಿವಾರ ಆಗಿರೋದ್ರಿಂದ ಗೋವಿಂದಕ್ಕೆ ಹೋಗ್ಬೇಕಂತ ಹೇಳ್ತಿದ್ಲು. ಅಲ್ಲಿ ಗೋವಿಂದ ಗೋವಿಂದ ಅಂತ ಹೇಳ್ತಾ ಹೇಳ್ತಾರಲ್ವ, ಅದಕ್ಕೆ ಹಂಗೆ ಅಂತಿದ್ಲು. ಇಷ್ಟ ಆಗಿತ್ತು ನನ್ನ ವ್ಲಾಗ್. ತುಂಬ ಲೇಟಾಗಿ ಪೋಸ್ಟ್ ಮಾಡಿದ್ದಕ್ಕೆ sorry. So like, share, comment and subscribe my YouTube channel. Bye bye.